ಸಾತ್ವಿಕ ಭಕ್ತಿ ಯೋಗ ಅಂದ್ರೆ ಏನು ಅಂದ್ರೆ ಕರ್ಮ ನಿರ್ಹಾರ ಮುದ್ದಿಶ್ಯ. ಕರ್ಮ ನಿರ್ಹಾರ ಅಂದ್ರೆ ಕರ್ಮಗಳನ್ನು ಕಳ್ಕೊಳ್ಳೋದು ಅಂತ ದೊಡ್ಡವರು ಹೇಗೋ ನಮಗೆ ಅದನ್ನ ಪಾಠ ಮಾಡಿಸಿದ್ದಾರೆ. ಸಮಸ್ತ ದುರಿತ ಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ. ಈ ಸಂಕಲ್ಪ ಇದೆಯಲ್ಲ, ನಿಜವಾಗಿಯೂ ಬೆಲೆ ಬಾಳತಕ್ಕದ್ದು. ಅದು ಹೇಳಿದ ಮೇಲೆ ಇನ್ನೇನು ಹೇಳಬೇಕಾಗೇ ಇಲ್ಲ. ಏನ್ ಹೇಳೋದಿದೆ ಅಂತ ಪರಮಾತ್ಮನಿಗೆ ಗೊತ್ತಿಲ್ಲದೆ ಇರೋದು ಏನಿದೆ? ನಾವು ಯಾರು ಅಂತ ಗೊತ್ತಿಲ್ವೇ? ನಮ್ಮ ಯೋಗ್ಯತೆ ಏನು ಅಂತ ಗೊತ್ತಿಲ್ವೇ? ನಾವು ಮಾಡಿರೋ ಕರ್ಮ ಏನು ಅಂತ ಗೊತ್ತಿಲ್ವೇ? ಎಲ್ಲವನ್ನೂ ಬಲ್ಲ ಸರ್ವಜ್ಞ ಸರ್ವೇಶ್ವರ. ಅವನ ಮುಂದೆ ನಾವೇನೇನೋ ಹರಟೆ ಹರಟಿದ್ರೆ, ಅಯ್ಯ ನಿನ್ ಚರಿತ್ರೆ ಎಲ್ಲ ಗೊತ್ತಿದೆ ಸಾಕು ಅಂತ ಬಾಯಿ ಬಿಟ್ಟು ಹೇಳಲ್ಲ. ಯಾಕೆ ಹೇಳಬೇಕು ದೇವ್ರ ಮುಂದೆ? ಭಗವಂತ ನೀನು ತೃಪ್ತನಾದ್ರೆ ಸಾಕು ಅಂತ. ಆದ್ರಿಂದಲೇ ಮಾಡೋ ಕರ್ಮವನ್ನ, ಮಾಡಿದ ಎಲ್ಲಾ ಕರ್ಮವನ್ನ ಕಾಯೇನ ವಾಚ ಮನಸೇಂದ್ರಿಯೈರ್ವ ಬುದ್ಧ್ಯಾತ್ಮನಾವ ಪ್ರಕೃತಿ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯೇತ್ತತ್ ಅಂತ. ನಿಜವಾದ ಸಾತ್ವಿಕ ಭಕ್ತಿಯ ಲಕ್ಷಣ ಹೇಗಿದೆ? ಮಾತಿನಿಂದಲಾಗಲಿ, ಮನಸ್ಸಿನಿಂದಲಾಗಲಿ, ಬುದ್ಧಿಯಿಂದಲಾಗಲಿ, ಸ್ವಭಾವದಿಂದಲಾಗಲಿ ಏನೇನು ಮಾಡ್ತೀವೋ ಅದೆಲ್ಲವನ್ನು ನಾರಾಯಣಾಯ ಸಮರ್ಪಯಾಮಿ, ಪರಮಾತ್ಮ ನಿನಗರ್ಪಣೆ ಅಂತ ಮಾಡ್ಬೇಕು.